ನೋಡ್ರಿ ಇಲ್ಲಿ ಬಂಕಾಪುರ ಚೌಕ್ ಅದು ಎಲ್ಲ ಪೂರ ಲೈಟಿಂಗ್ ಎಲ್ಲ ಇದನ್ನ ಮಾಡಿಬಿಟ್ರೆ, ಯಾಕಂದ್ರೆ ಇವತ್ತು ಮಾನಮ್ ಎಲ್ಲ ಅದ್ರ ಸಂಬಂಧ. Welcome back to my channel. ಈಗ ಖಾಲಿ ಮಾಡಿ ಬಂದ ಕೂಡಲೇ ನಮಗೂ ಲೋಡಿಂಗ್ ಹಚ್ಚಂದ್ರೆ ನಾವು ಲೋಡಿಂಗ್ ಪಾಯಿಂಟಿಗೆ ಲೋಡಿಂಗ್ ಹಚ್ಚಿ ಗಾಡಿಗೆ ಎಲ್ಲಿಪ್ಪ ಅಂದ್ರೆ ಬೆಳಗಾವ್ ಅಂತಂತಂದಾರ. ನೋಡುನು ಬಡ ಬಡ ಲೋಡ್ ಮಾಡ್ಕೊಂಡು ಹೋದ್ರ ಆತ. ಫೈನಲ್ ಆಗಿ ಹೊಸಪೇಟೆ ಖಾಲಿ ಮಾಡಿ ಬಂದ್ವಿ. ಖಾಲಿ ಮಾಡಿ ಬಂದ ಕೂಡಲೇ ಮತ್ತೆ ಲೋಡಿಂಗ್ ಚಾಲೂ ಆಗ್ಯಾವ. ಇಲ್ಲಿ ಲೋಡಿಂಗ್ ಮಾಡಾಕತ್ತಾರ. ಈಗ ನಮ್ಕಿನ ಹಿಂದೆ ಬಂದಿದ್ದ ಇರ್ಫಾನ್ ಅನ್ನೋರ್ ಗಾಡಿ ಅವರು ದಾವಣಗೆರೆ ಚಿತ್ರದುರ್ಗ ಹಚ್ಚಿದ್ರು. ಅಲ್ಲೇ ದಾವಣಗೆರೆ ಚಿತ್ರದುರ್ಗ ಆದಾತ, ಅದಕ್ಕೆ ಹಗ್ಗ ತಡ್ಪಲ್ ಹಾಕತ್ತಾರ ಈಗ ಅವ್ರು. ಇದೊಂದು ಲೈಲ್ಯಾಂಡ್, ಇದು ಕಾರವಾರ ಅಂದಾರ, ಇದನ್ನು ತುಂಬಾಕತ್ತಾರ ಈಗ ಅವ್ರು. ನೋಡ್ರಿ ಇಲ್ಲಿ ಲೋಡಿಂಗ್ ಪಾಯಿಂಟಿಗೆ ಗಾಡಿ ಹಚ್ಚೀನಿ, ಲೋಡ್ ಮಾಡಾಕತ್ತಾರ ಈಗ ಅವ್ರು ಇಲ್ಲಿ. ಫೈನಲ್ ಆಗಿ ನಮ್ಮ ಗಾಡಿನೂ ಪೂರ ಲೋಡ್ ಆತ. ಆ ಕಡೆ ಹಗ್ಗ ತಾಡ್ಪಲ್ಲದು ಹಾಕಿ ಆ ಕಡೆ ಸೈಡ್ ನಿಂದ್ರಿಸಿ ಬಂದೆ. ಈಗ ಈಗ ನೆಕ್ಸ್ಟ್ ರಮ್ಯಾನ ಗಾಡಿ ಹಚ್ಚಂದ್ರೆ ನಾನೇ ಇಲ್ಲಿ ಹಚ್ಚಿ ಲೋಡ್ ಮಾಡ್ಸತ್ತೀನಿ ಈಗ ಒಂದು ಗಾಡಿ. ನೋಡ್ರಿ ರಮ್ಯಾನ ಗಾಡಿ ಇಲ್ಲಿ ಹಚ್ಚೀವಿ. ಈಗ ಒಂದು ಲೋಡ್ ಆಕೈತಿ. ಒಂದು ಯಾವ ರಾಯಚೂರು ಗೀಚೂರು ಏನೋ ಮೂರು ಪಾಯಿಂಟ್ ತುಂಬ್ಯಾನ ಈಗ ಅವ. ಇದೊಂದು ಗಾಡಿ ಲೋಕಲ್ ಆಗೈತಿ, ಅಲ್ಲೊಂದು ಗಾಡಿ ಬುಲೂರ ಅದು ದಾವಣಗೆರೆ ಆಗೈತಿ. ಆ ಇರ್ಫಾನ್ ಅನ್ನೋರ್ದು ದಾವಣಗೆರೆ ಪ್ಲಸ್ ಚಿತ್ರದುರ್ಗ. ಮತ್ತೆ ಈಗ ಒಂದು ಎರಡು ಅಲ್ಲೇ ಮೂರು ಗಾಡಿ ಅದಾವ ದೊಡ್ಡ ಹೈಟನು. ಇದೊಂದು ನಾಲ್ಕು, ಇದೊಂದು ಐದನೇದು ಗಾಡಿ. ಫೈನಲ್ ಆಗಿ ಟೈಮ್ ಈಗ ಕರೆಕ್ಟ್ ಏಳುವರೆ ಆತೆ. ಎಲ್ಲ ಗಾಡಿ ಅದು ಅಷ್ಟು ಕಂಪ್ನಿ ಒಳಗೆ ಎಷ್ಟು ಗಾಡಿ ಇದು ಅಷ್ಟು ಗಾಡಿ ಲೋಡ್ ಅದು. ಆದ್ರೆ ಬಿಲ್ ಮಾತ್ರ ಈಗ ಬರತ್ತವ. ನಮ್ಮ ಗಾಡಿದ ಆಗಲಿಕ್ಕೆ ಬಂದಿತ್ತೆ. ನಾವು ಸ್ವಲ್ಪ ಹಗ್ಗ ತಡ್ಪಲ್ ಹಾಕಿ ಹೋಗ್ಬೇಕಂತೇಳಿ ನಿಂತಿದ್ದೆ ಅವ್ರಿಗೆಲ್ಲರಿಗೆ. ಆದ್ರೂ ನಾವೀಗ ಎರಡು ಗಾಡಿ ಬಿಟ್ಟು ಬಂದ್ವಿ, ಮಹಬೂಬನ್ನ ಮತ್ತು ದಾಲ್ ಸಾಬನ್ ಇಬ್ಬರದು. ಅದಕ್ಕೆ ಈಗ ಮನೆ ಕಡೆ ಹೊಂಟೇನೆ ನಾನು. ನಾಳೆ ಬೆಳಿಗ್ಗೆ ಹೋಗ್ಬೇಕು ನಮ್ಮದು ಬೆಳಗಾವ್ ಅಂತ ಹೇಳ್ಯಾರ. ಇದು ಬಿಟ್ಟ ಮತ್ತು ಇನ್ನೂ ಎರಡು ಗಾಡಿ ಬೆಳಗಾವ್ಗೆ ಲೋಡ್ ಅದು. ಮತ್ತೆ ಅವರು ನಮ್ಮ ಕೂಡ ಬರ್ತಾರೋ ಏನಿಲ್ಲೋ ಗೊತ್ತಿಲ್ಲ, ನಾವು ಮಾತ್ರ ಒಂದೇ ಪಾಯಿಂಟ್ ನಮ್ದು. Back to my channel. ಈಗ ಎಲ್ಲಿದೇನಪ್ಪ ಅಂದ್ರೆ ನಮ್ಮ ಮನೆ ಕಡೆಯಿಂದ ಹೊಂಟೆ ನಾನು. ಬೆಳಗಾವ್ ಲೋಡ್ ಆಗೈತೆ ನಮ್ದು ನಿನ್ನೆ ಗಾಡಿ. ಅದಕ್ಕೆ ಈಗ ಮನೆ ಕಡೆಯಿಂದ ಬಿಟ್ಟು ನಮ್ಮೂರು ಕ್ರಾಸ್ ಅದು ದಾಟಿ ಹೊಂಟೇನಿ. ಬಂಕಾಪುರ ಚೌಕ್ ಸಮೀಪದನಿಗೆ. ನೋಡ್ರಿ ಇಲ್ಲಿ ಬಂಕಾಪುರ ಚೌಕ್ ಅದು ಎಲ್ಲ ಪೂರ ಲೈಟಿಂಗ್ ಎಲ್ಲ ಇದನ್ನ ಮಾಡಿಬಿಟ್ರೆ, ಯಾಕಂದ್ರೆ ಇವತ್ತು ಮಾನಮ್ ಎಲ್ಲ ಅದ್ರ ಸಂಬಂಧ ಪೂರ ಎಲ್ಲ ಅಲ್ಲಿ ಮಠ ಮಾಡಿರ್ತಾರೆ. ಒಂದು ಗುಡಿ ಐತಿ ಅಲ್ಲಿ, ಆ ಗುಡಿ ದಾಟು ಮಠ ಅಷ್ಟು ಮಾಡಿರ್ತಾರೆ. ಟೈಮ್ ಎಷ್ಟಾಗೈತೆ ಅಂದ್ರೆ ಈಗ ಬೆಳಿಗ್ಗೆ ಐದು ನಲ್ವತ್ತೈದು ಆಗೈತೆ ಕರೆಕ್ಟಿಗೆ. ಬಂಕಾಪುರ ಚೌಕ್ನಾಗ ಅದೇನಿ. ಒಂದನೇ ತಾರೀಕು ನೋಡ್ರಿ ಇವತ್ತು. ಎಲ್ಲ ನೋಡ್ರಿ ಇಲ್ಲಿ ಎಲ್ಲ ಗುಡಿ ಪೂಜೆ ಅದು ಎಲ್ಲ ಜಗ್ಗಿ ಮಂದಿ ಇವತ್ತೆ. ಯಾಕಂದ್ರೆ ಈಗ ಒಂದು ಐದು ದಿನ ಆತೆ, ಎಲ್ಲ ಕಡೆ ಹಿಂಗೆ ಇರ್ತಾರೆ ಈಗ ಮಂದಿ. ಯಾಕಂದ್ರೆ ಹಬ್ಬ ಅಲ್ಲ ಈಗ ಅವ್ರದ್ದು, ಅದ್ರ ಸಂಬಂಧ. ಫೈನಲ್ ಆಗಿ ನಿನ್ನೆ ಗಾಡಿಗೆ ಡೀಸೆಲ್ ಹಾಕ್ಸಿದ್ದಿಲ್ಲ, ಅದಕ್ಕೆ ಈಗ ಎಲ್ಲಿದೇನಪ್ಪ ಅಂದ್ರೆ ಎಮ್ ಕೆ ಹುಬ್ಬಳ್ಳಿ ಐತಲ್ಲ ಮೇನ್ ಹೈವೇ ಬ್ರಿಡ್ಜ್, ಅದ್ರ ಬುಡಕ್ಕೆ ಇಲ್ಲೇ ಡೀಸೆಲ್ ಪಂಪ್ ಐತಿ. ಇಲ್ಲೇ ಡೀಸೆಲ್ ಹಾಕ್ಸೋನ್ ಈಗ ಒಂದು ಸಾವಿರ ರೂಪಾಯ್ದದು ಬೆಳಗಾವ್ ಕೊಂಟೇನಲ್ಲ, ಅದಕ್ಕೆ ಈಗ ಡೀಸೆಲ್ ಹಾಕ್ಸೋನ್ ಇಲ್ಲಿ. ಈಗ ಹಿರೇಬಾಗೇವಾಡಿ ಅಪ್ಪ ತಾತೇನು ನಾನೀಗ ಅಪ್ಪನೇ ಆಗದನೀಗ ಕರೆಕ್ಟ್. ಇಲ್ಲೇ ಮಳಿ ಮಾಡಂತೂ ಫುಲ್ ಐತಿ ಸದ್ಯಕ್ಕೆ ಈಗ. ಕರೆಕ್ಟಾಗಿ ಈಗ ಬಾಗೇವಾಡಿ ಅಪ್ಪತ್ತಿ ಸೀದಾ ಈಗ ಸಿಟಿ ಒಳಗೆ ಬಂದೆ. ಎಲ್ಲ ಕಡೆ ಮಳೆ ಆಗಿ ಹೋಗೈತಿ ಇಲ್ಲಿ ಪೂರ ಅಪ್ಪ ಐತಿ. ಅಲ್ಲಿ ಹೋಗಿ ಲೆಫ್ಟ್ ಹೊಡಿಬೇಕು, ಲೆಫ್ಟ್ ಹೊಡೆದ ಮತ್ತೆ ರೈಟ್ ಹೊಡಿಬೇಕು.
ಆ ಪಾರ್ಟಿನೂ ಫೋನ್ ಹಚ್ಚಿದ್ರೆ ಲೇಟ್ ಆತಲ್ರಿ ಇವತ್ತು ಅಂತಂತಂದ್ರೆ, ಹೌದ್ರಿ ನಮ್ಮದು ಒಂದು ಸ್ವಲ್ಪ ಲೇಟ್ ಆತ, ನಾವ ಲೇಟ್ ಆಗಿಬಿಟ್ಟಿವಿ ಅಂತಂತ ಹೇಳಿ ಅವ್ರಿಗೆ. ಬರ್ರಿ ಈಗ ಹೋಗಿ ಮೊದ್ಲು ಖಾಲಿ ಮಾಡೋಣ. ಪಾಪ ಮಳಿ ಮಾಡು ನೋಡ್ರಲ್ಲಿ ಸಿಕ್ಕಾಪಟ್ಟೆ ಐತಿ. ಮಳಿ ಬರೋದ್ರೊಳಗೆ ಬಡ ಬಡ ಖಾಲಿ ಆದ್ರೆ ಬೇಷಾಕತ್ ನಮಗೂ. ಅನ್ಲೋಡಿಂಗ್ ಪಾಯಿಂಟಿಂಗ್ ರೋಡ್ ಭಾಳ ಕಟಾನ ಕಟ್ಟಿ ಐತಿ ಇಲ್ಲಿ. ಇದ್ರಾಗ ಹಾಂಗೆ ಹೋಗಿ ಖಾಲಿ ಮಾಡ್ಬೇಕು, ಏನು ಮಾಡಕ್ಕೆ ಬರಂಗಿಲ್ಲ. ಪಾರ್ಟಿಗೆ ಫೋನ್ ಹಚ್ಚುನಿಗೆ ಅವ್ರ ಅಂಗಡಿ ಕಡೆ ಕರೆಕ್ಟ್ ನಿಂತು ತಾಡ್ಪಲ ಗಿಡಪಲ ಉಚ್ಚಿ. ಹಾಗೆ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದೇನಿ. ಅನ್ಲೋಡಿಂಗ್ ಪಾಯಿಂಟಿಗೆ ಬಂದು ಗಾಡಿ ಹಚ್ಚಿ ಹಗ್ಗ ತಾಡ್ಪಲದೆಲ್ಲ ಉಚ್ಚಿ ಗಾಡಿ ಮ್ಯಾಗ ಇಟ್ಟೇನಿ ಇಲ್ಲಿ. ಅಲ್ಲಿ ಒಳಗೆ ಜಾಗ ಇಲ್ಲ ಅವ್ರ ಗುಡಾನ ಒಳಗೆ, ಅವ್ರು ಜಾಗ ಮಾಡ್ತಾರೆ ಈಗ ಅಲ್ಲಿ ಜಾಗ ಮಾಡ್ಬೇಕು ಹಚ್ಬೇಕು. ಇನ್ನೂ ಗಾಡಿ ತೊಗೊಂಡೋಗಿ ಇಲ್ಲಿ ಹಚ್ಬೇಕು. ಈ ಬೈಕ್ ಅದು ತೆಗೆದು ಅಲ್ಲಿ ಜಾಗ ಮಾಡತ್ತಾರ ಅವ್ರ ಒಳಗೆ. ಅಲ್ಲಾಗೆ ಪೂರಾ ಗಾಡಿ ಖಾಲಿ ಆಯ್ತು, ಎಲ್ಲ ಇಲ್ಲೇ ಹೊರಗೆ ಅನ್ಲೋಡ್ ಮಾಡಿದ್ರೆ. ಮಳೆ ನೋಡಿದ್ರೆ ಬರಾಕತ್ ಬಿಟ್ಟೈತಿ ಈಗ. ಬಡಾನ ರಿಸೀಟ್ ಇಸ್ಕೊಳ್ಳೋಣ ಎಲ್ಲ ಹಗ್ಗ ತಾಳ್ಪಲೆಲ್ಲ ಇಲ್ಲಿ ಗಾಡಿ ಒಳಗೆ ಹೋಗೋದೇನಿ. ಗಾಡಿ ಅಂತೂ ಖಾಲಿ ಆತ. ಇಲ್ಲಿ ನೋಡ್ರಿ ಕಟಾನ ಕಟ್ಟಿ ಜಗದಾಗ ಗಾಡಿ ಓಡಾಡ್ಸ್ಕೊಂತ ಹೋಗ್ಬೇಕೀಗ. ಬರೀ ಟೈಮ್ ಒಂಬತ್ತು ನಲ್ವತ್ತು ಆತು ಈಗ. ಎಂಟೂವರೆಗೆ ಬಂದೆ ನಾನು, ಇವತ್ತು ಲೇಟಾಗಿ ಬಂದೀನಿ ನಾನು. ಲೇಟಾಗಿ ಬಂದ ಲೇಟಾಗಿ ಖಾಲಿ ಮಾಡಿ ಹೊಂಟೇನಿ, ಯಾಕಂದ್ರೆ ಕಂಪ್ನಿ ಚಾಲೂ ಇಲ್ಲ ಇವತ್ತು ಬಂದೈತಲ್ಲ ಅದ್ರ ಸಂಬಂಧ. ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ನಾವು ಸಿಟಿ ಒಳಗೆ ಹೋಗ್ಬೇಕಾರೆ ಅವ್ರ ಅಂಗಡಿ ಕಡೆ ಹೋಗ್ಬೇಕಾರೆ ಅಪ್ಪ ಹತ್ತಿದ್ವಲ್ಲ, ಅದು ಅಪ್ಪಿಗೆ ಬಂದೇನಿ ಈಗ. ಸಿಟಿ ದಾಟಿ ಅಂದ್ರೆ ಡಬಲ್ ರೋಡ್ ಐತಿ ಇದು, ಸಿಟಿ ಒಳಗೆ ಐತಿ ಇದು ಮೇನ್. ಅದಕ್ಕೆ ಈಗ ಯಾಪ ಡೌನ್ ಇಳ್ದ ಹೋದ್ರಾತಿ ಈಗ ಇಲ್ಲಿಂದ. ಅದ ನೋಡ್ರಿ ಪೂರ ಈಗ ಅಪ್ಪ ಹತ್ತಿ ಬಂದೆ, ಆದ್ರೆ ಈಗ ಡೌನ್ ಇಳಿಬೇಕು ಪೂರ. ಡೌನ್ ಇಳ್ದೆ ಸೀದಾ ಅಲ್ಲಿ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ ಮತ್ತೆ ರೈಟ್ ಹೊಡೆದು ಹೋಗ್ಬಿಟ್ರೆ ಸೀದಾ ಯಡಿಯೂರಪ್ಪ ಮಾರ್ಗ ಅದ ಸೀದಾ ನಮಗೆ, ಹಂಗೆ ಹೋಗ್ಬೇಕು ನಾವು. ಇದ ನೋಡ್ರಿ ಬಿ ಎಸ್ ಯಡಿಯೂರಪ್ಪ ಅವರ ರೋಡ್ ಕರೆಕ್ಟ್. ಈಗ ಸೀದಾ ಈಗ ಬ್ರಿಡ್ಜ್ ಕಡೆ ಬಂದೆ, ಮೇನ್ ಹೈವೇಕ್ಕೆ ಸಿಟಿ ಒಳಗಿಂದ. ನಾಷ್ಟ ಅಂತೂ ಎಲ್ಲಿ ಮಾಡಿಲ್ಲ, ಅಲ್ಲೇ ಹಿರೇಬಾಗೇವಾಡಿಗೆ ಹೋಗಿ ಮಾಡಿದ್ರೆ ಅದಂತ ಐತಿ, ಯಾಕಂದ್ರೆ ಅಲ್ಲಿ ಹೋಟೆಲ್ ಅದಾವೆ, ಅದ್ರ ಸಂಬಂಧ ಸೀದಾ ಅಲ್ಲೇ ಹೋಗಿ ಮಾಡೋಣಂತ ಬರ್ರಿ. ಈಗ ಬೈಪಾಸ್ ಟಚ್ ಆದ್ಕೊಳ್ಳೇನ ಪೂರಾ ಮಳೆ ಬರಾಕತ್ತಿ ಈಗ. ಮಳೆ ಅಂತೂ ಚಲೋ ಆಗಿಬಿಟ್ಟೈತಿ ಈಗ. ಫುಲ್ ಅಂದ್ರೆ ಫುಲ್ ಜೋಳ ಬರತೈತಿ ಮಳೆ ಈಗ. ಎಲ್ಲಿದಪ್ಪ ಅಂದ್ರೆ ಈಗ ಘಾಟ್ ಇಳ್ತೀನಿ, ಹಿರೇಬಾಗೇವಾಡಿ ಅಪ್ಪ ಹತ್ತಿದ್ವಲ್ಲ ಆಗಲಕ್ಕ, ಅದನ್ನ ಈಗ ಘಾಟ್ ಇಳಾತೀನಿ ಈಗ. ಆಮೇಲೆ ನಾಷ್ಟಕ್ಕೆ ಇವತ್ತು ಪೂರಿ ತೊಗೊಂಡೇನಿ ಮೊದ್ಲು, ಆಮ್ಯಾಗ ಏನಾರ ತೊಗೊಳೋಣ. ನಮ್ಮ ಗಾಡಿ ಅಲ್ಲೇ ಹಚ್ಚಿ ಬಂದೇನಿ ನೋಡ್ರಿ. ಪೂರಾ ದೂರ ಹಚ್ಚಿ ಈಗ ಹೋಟೆಲ್ನಾಗ ಬಂದು ನಾಷ್ಟ ಮಾಡತ್ತೀನಿ. ಮನೆದಾಗೆ ಹೋಗಿ ನಾಷ್ಟ ಮಾಡಿ ಬಂದೆ ಈಗ. ಬರ್ರಿ ಈಗ ಇಲ್ಲಿಂದ ಹೋಗೋಣ. ಈಗ ಎಲ್ಲದನಪ್ಪ ಹಿರೇಬಾಗೇವಾಡಿ ಹೋಗದನಿ. ಇಲ್ಲಿಂದ ಒಂದು ಹನಿಗಳು ಮಳಿ ಇಲ್ಲ, ಮತ್ತೆ ಚೊಕ್ಕ ಬಿಸಿಲು ಬಿದ್ದೈತಿ ಈಗ ಇಲ್ಲಿ. ಮಳಿ ಮಾಡುವೈತಿ ಆದ್ರೆ ಬಿಸಿಲು ಬಿದ್ದೈತಿ ಈಗ. ಅದ್ರ ಸಂಬಂಧ ಈಗ ಎಲ್ಲದೇನಂದ್ರೆ ಈಗ ಎಮ್ ಕೆ ಹುಬ್ಬಳ್ಳಿ ರೀಚ್ ಆಗೇನು ಕರೆಕ್ಟ. ಇನ್ನು ಇಲ್ಲಿಂದ ಒಂದು ಎಪ್ಪತ್ತು ಕಿಲೋಮೀಟ್ರ್ ಆಗ್ಬೋದು ಹುಬ್ಬಳ್ಳಿ.
ಟೈಮ್ ಈಗ ಹನ್ನೊಂದುವರೆ ಆತ. ಎಲ್ಲಿ ಮಟ್ಟ ಬಂದೇನಪ್ಪ ಅಂದ್ರೆ ಈಗ ಧಾರವಾಡ ರೀಚ್ ಆಗೇನು ಕರೆಕ್ಟ್. ಇಲ್ಲಿಂದ ಇನ್ನೂ ಹುಬ್ಳಿ ಎಷ್ಟೈತೆ ಅಂದ್ರೆ ಇಲ್ಲಿ ಐತಿ ನೋಡ್ರಿ, ಇನ್ನೂ ಇಪ್ಪತ್ತಾರು ಕಿಲೋಮೀಟ್ರ್ ಐತಿ. ಮೇನ್ ಹೈವೇದಾಗ ಅದ ಇದೆ. ಹಿಂಗೆ ಇಲ್ಲಿ ಲೆಫ್ಟ್ ಹಿಡಿದ್ರೆ ಸೀದಾ ಸಿಟಿ ಒಳಗೆ ಹೋಗತಿ. ಆದ್ರೆ ನಮ್ದೇನು ಟೋಲ್ ಗೀಲ್ ಏನಿಲ್ಲ, ಸೀದಾ ಹೋಗ್ಬಿಡೋಣ ನಾವೀಗ. ಈಗ ನೋಡ್ರಿ, ಇವೆಲ್ಲ ಪೂರ ಬ್ಯಾರಿಕೇಡ್ ಹಾಕತ್ತಾರ ಈಗ ಅವ್ರು. ರೋಡಿಗೆ ಸೆಂಟರ್ ಇರ್ತಾವಲ್ಲ, ಸೇಮ್ ಬೆಳಗಾವ್ ರೋಡ್ ಐತಲ್ಲ ನಡಕ್ ಹಂಗ ಗಿಡ ಅದು ಎಲ್ಲ ಹಚ್ಬೋದು ಇಲ್ಲಿ. ಆ ಸೈಡಿಂದ ಹಾಕ್ಯಾರ ಅರ್ಧ, ಈ ಸೈಡಿಂದ ಹಾಕತ್ತಾರ. ಆದ್ರೂ ಈ ರೋಡ್ ಒಂದು ತಾಸು ಮ್ಯಾಗ ಬೇಕು ಈಗ ಹುಬ್ಳಿ ಮುಟ್ಬೇಕಂದ್ರೆ. ಯಾಕಂದ್ರೆ ಅಲ್ಲಿ ಕಟ್ಟ ಇಲ್ಲಿ ಕಟ್ಟ ಅಂತಂಜೆ ಒಂದು ಮೂರ್ನಾಲ್ಕು ಕಡೆ ಕಟ್ಟ ಐತಿ ಈಗ. ಫೈನಲ್ ಆಗಿ ಈಗ ಕಾರವಾರ ರೋಡ್ ಬ್ರಿಡ್ಜ್ ಮಠ ಬಂದೆ ಈಗ. ನೋಡ್ರಿ ಇಲ್ಲಿ ಕಾರವಾರ ರೋಡ್ ಬ್ರಿಡ್ಜ್. ಆದ್ರೆ ಇಲ್ಲಿ ಒಂದು ಸ್ವಲ್ಪ ಕೆಟ್ಟೈತಿ ಇದು ರೋಡ್, ಸ್ಲೋ ಹೋಗ್ಬೇಕ. ನೋಡ್ರಿ ಇಲ್ಲೆಲ್ಲ ಎಲ್ಲ ರೋಡ್ ಮಾಡೋ ಸಂಬಂಧ ಎಲ್ಲ ಕೆಬರಾಕತ್ತ ಬಿಟ್ಟಾರ ಅದನ್ನ ಗುಡ್ಡನ ಕೆಬರಿ ಕೆಬರಿ ರೋಡ್ ಮಾಡಾಕತ್ತಾರ. ಆದ್ರೆ ಇಲ್ಲಿ ಒಂದು ಸ್ವಲ್ಪ ಕೆಟ್ಟೈತಿ, ಬಾ ಇಲ್ಲ ಅಂದೆ ಒಂದು ನೂರು ಮೀಟ್ರ್ ಅಷ್ಟು ಆಗ್ಬೋದು ಅಷ್ಟೇ. ಇದನ್ನ ಪಾರ್ ಮಾಡಿ ಸೀದಾ ಇಲ್ಲಿಂದ ಗಬ್ಬೂರ್, ಗಬ್ಬೂರಿಂದ ಸೀದಾ ಮನೆಗೆ ಹೋಗ್ಬೇಕು. ಯಾಕಂದ್ರೆ ಇವತ್ತ ಕಂಪ್ನಿ ಚಾಲು ಇಲ್ಲ ನಮ್ದು, ಅದ್ರ ಸಂಬಂಧ. ಇದೆಲ್ಲ ಪೂರ ಈ ಕಡೆ ರೋಡ್ ಆಗೋದೇ ಇದೆ. ಆದ್ರೆ ಯಾವಾಗ ಮಾಡ್ತಾರೋ ಏನೋ ಗೊತ್ತಿಲ್ಲ. ಇದೊಂದು ಸಿಂಗಲ್ ರೋಡ್ನಾಗ ಬಿಟ್ಬಿಟ್ರೆ ಈಗ ಅವ್ರು ಎರಡು ದಿನ ಆತ. ಆದ್ರೆ ಟೋಲ್ ಬಂದಾಗಿ ಒಂದು ವರ್ಷ ಆಗುವಂತ ಈಗ ಸಮೀಪ, ಅದೊಂದು ಚಲೋ ಆಗೈತಿ. ಇಲ್ಲಿಕಂದ್ರೆ ಈ ರೋಡಿಗೆ ಯಾರು ಟೋಲ್ ಕೊಡ್ತಾರ? ಫೈನಲ್ ಆಗಿ ಗಬ್ಬೂರ್ ರೀಚ್ ಅದೇ. ಹಿಂಗೆ ಸೀದಾ ಹೋದ್ರ ಕಂಪ್ನಿ ಕಡೆ ಹೋಗೈತಿ. ಆದ್ರೆ ನಾವು ಈ ಕಡೆ ಲೆಫ್ಟ್ ಹೊಡಿನ, ಇಲ್ಲಿ ಕಮಾನ್ ಕಾಣ್ತೈತಲ್ಲ, ಆ ಕಮಾನ್ದಾಗ ಹಾಸಿ ಸೀದಾ ಹೋಗ್ಬಿಡೋಣ ಇವತ್ತೆ ಮನೆಗೆ ಸೀದಾ. ಈಗ ಫೈನಲ್ ಆಗಿ ನಾನು ನಮ್ಮ ಮನೆ ಕಡೆ ಬಂದೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.